ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭೂಲೋಕದಲ್ಲಿರುವ ಪ್ರತಿಯೊಂದು ಪ್ರಾಣಿಗಳನ್ನ ಬಹುತೇಕವಾಗಿ ದೇವರ ವಾಹನವೆಂತಲೋ ಅವತಾರವೆಂತಲೋ ಸನಾತನ ಧರ್ಮದಲ್ಲಿ ಪೂಜಿಸಿಕೊಂಡು ಬರ್ತಿದ್ದೇವೆ. ವಿಶೇಷವಾದ ಸ್ಥಾನಮಾನವನ್ನು ಕೂಡ ನೀಡಿದೆ ಧರ್ಮ. ಆದರೆ ಅವುಗಳಲ್ಲಿ ಯಾವುದೇ ರೀತಿಯಾಗಿ ಪರಿಗಣಿಸಲಾಗದ ಒಂದು ಪ್ರಾಣಿ ಅಂದರೆ ಬೆಕ್ಕು. 50% ಭಾಗದಷ್ಟು ಜನರು ಬೆಕ್ಕನ್ನ ಮನೆಯಲ್ಲಿ ಸಾಕ್ತಾರೆ. ಆದರೆ ಇನ್ನುಳಿದವರು ಬೆಕ್ಕು ಅಪಶಕುನ, ಬೆಕ್ಕು ದರಿದ್ರ ಅಂತ ಕರೀತಾರೆ. ಹಾಗಾಗಿ ರಸ್ತೆಯಲ್ಲಿ ಅಡ್ಡ ಬಂದ್ರೆ, ಕಣ್ಣಿಗೆ ಕಾಣಿಸಿದ್ರೆ ನಾನಾ ರೀತಿಯಾಗಿ ಮೂಢನಂಬಿಕೆಯನ್ನ ಪ್ರದರ್ಶನ ಮಾಡ್ತಾರೆ. ಹಾಗಾದ್ರೆ ಬೆಕ್ಕು ಜಾತಿಯ ಬಗ್ಗೆ ಯಾಕಷ್ಟು ತಾತ್ಸಾರ? ಬೆಕ್ಕಿಗೂ ಪುರಾಣ ಕಥೆಗಳಲ್ಲಿ ಉಲ್ಲೇಖವಾದ ಕತೆಗೂ ಏನ್ ಸಂಬಂಧ? ಒಂದು ವೇಳೆ ಬೆಕ್ಕನ್ನೇ ನೋಡಬಾರ್ದು, ಮುಟ್ಬಾರ್ದು ಅನ್ನೋ ಹಾಗಿದ್ರೆ ತಿರುಪತಿ ತಿಮ್ಮಪ್ಪನಿಗೆ ಪುನುಗು ಬೆಕ್ಕಿನ ದ್ರವ್ಯವನ್ನ ಯಾಕೆ ಲೇಪಿಸ್ತಾರೆ? ಯಾಕಾಗಿ ಅದಕ್ಕೆ ಅಷ್ಟೊಂದು ಮಾನ್ಯತೆಯನ್ನ ಕೊಡಲಾಗುತ್ತೆ? ಈ ಬಗ್ಗೆ ಪೌರಾಣಿಕ ಕಥೆಗಳಲ್ಲಿ ಉಲ್ಲೇಖವಾದ ಕುತೂಹಲಭರಿತ ಉಲ್ಲೇಖಗಳು ಏನು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಬೆಕ್ಕಿನ ಶಕುನ ಅಪಶಕುನದ ವಿಷಯಕ್ಕೂ ಮುನ್ನ ಬೆಕ್ಕಿನ ಪ್ರಭೇದವಾದ ಕಾಡು ಬೆಕ್ಕಿನ ಸಂತತಿಗೆ ಸೇರಿದ ಪುನುಗು ಜಾತಿಯ ಬೆಕ್ಕಿನ ಬಗ್ಗೆ ನಾವೆಲ್ಲರೂ ಕೇಳಿದ್ದೇವೆ. ಆ ಬೆಕ್ಕು ಪ್ರಚಲಿತಕ್ಕೆ ಬಂದದ್ದು ಬಹುಶಃ ತಿರುಪತಿ ತಿಮ್ಮಪ್ಪನ ದೈನಂದಿನ ಅಲಂಕಾರಿಕ ವಿಷಯದಲ್ಲಿ. ತಿರುಪತಿ ತಿಮ್ಮಪ್ಪನ ಮಹಿಮೆ ಎಷ್ಟು ಕೊಂಡಾಡಿದ್ರೂ ಇಡೀ ಜನ್ಮವೇ ಸಾಕಾಗೋದಿಲ್ಲ. ಅಷ್ಟು ತೇಜೋಮಯ ಭಗವಂತ ಶ್ರೀನಿವಾಸ. ತಿಮ್ಮಪ್ಪನ ಪ್ರತಿನಿತ್ಯದ ಅಲಂಕಾರದ ಬಗ್ಗೆ ತಿಳಿದ್ರಂತೂ ಹುಬ್ಬೇರುತ್ತೆ. ಅಷ್ಟೊಂದು ಕಟ್ಟುನಿಟ್ಟು, ಜೊತೆಗೆ ಆ ಭಗವಂತನ ಲೀಲೆಯು ಅಪಾರವಾದದ್ದು. ಕಲಿಯುಗಕ್ಕಾಗಿ ದರೆಗಿಳಿದು ಬಂದು ಇಲ್ಲಿಯೇ ನೆಲೆ ನಿಂತ ಸಾಕ್ಷಾತ್ ನಾರಾಯಣನೇ ವೆಂಕಟೇಶ್ವರ. ಅಂತಹ ತಿಮ್ಮಪ್ಪನಿಗೆ ಪ್ರತಿನಿತ್ಯ ಹೇಗೆಲ್ಲ ಅಲಂಕರಿಸಿ ಪ್ರಾರ್ಥಿಸ್ತಾರೆ, ಆರಾಧಿಸ್ತಾರೆ ಅನ್ನೋದನ್ನ ಕಣ್ತುಂಬಿಕೊಂಡವರೇ ಧನ್ಯರು. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ವಿಷ್ಣುವಿನ ಅಲಂಕಾರವನ್ನು ನೋಡುವುದೇ ಕಣ್ಣಿಗೆ ಹಬ್ಬ. ಸರ್ವ ಅಲಂಕಾರ ಭೂಷಿತನಾಗಿ ಭಕ್ತರ ಎದುರು ನಿಂತಾಗ ಗೋವಿಂದ ಗೋವಿಂದ ಎಂಬ ನಾಮಸ್ಮರಣೆ ಜನಸಾಗರದಲ್ಲಿ ಕೇಳುತ್ತದೆ. ಶ್ರೀನಿವಾಸನ ಅಲಂಕಾರದಲ್ಲಿ ಬಹುಮುಖ್ಯವಾಗಿ ಬಳಸುವುದೇ ಪುನುಗು ಸುಗಂಧ ತೈಲ. ತಿಮ್ಮಪ್ಪನಿಗೂ ಅಚ್ಚುಮೆಚ್ಚಿನ ವಸ್ತುವೆಂದರೆ ಪುನುಗು ಬೆಕ್ಕಿನ ತೈಲ ಎಂದು ಪುರಾಣ ಧರ್ಮಶಾಸ್ತ್ರಗಳು ಉಲ್ಲೇಖ ಮಾಡಿವೆ. ಇಂದಿಗೂ ಅದೇ ಕ್ರಮವನ್ನ ಕಟ್ಟುನಿಟ್ಟಾಗಿ ಪಾಲಿಸಿಕೊಂಡು ಬರಲಾಗ್ತಾ ಇದೆ.
ಸ್ನೇಹಿತರೆ, ಮೊದಲಿಗೆ ಪುನುಗು ಬೆಕ್ಕಿನ ಬಗ್ಗೆ ಒಂದಷ್ಟು ತಿಳಿದುಕೊಳ್ಳೋಣ. ಪುನುಗು ಬೆಕ್ಕು ರಾತ್ರಿಯಿಡೀ ಎಚ್ಚರವಿರುವ ನಿಶಾಚಾರಿ ಪ್ರಾಣಿ. ಇದರ ದಾಯಾದಿ ಸಂಕುಲದ ಮರಬೆಕ್ಕು ಇಡೀ ರಾತ್ರಿ ಮರದಲ್ಲಿ ಸಿಗುವ ದ್ರವ್ಯವನ್ನು ಸೇವಿಸುತ್ತದೆ ಹಾಗೂ ಹಗಲಿಡೀ ನಿದ್ರೆ ಮಾಡುತ್ತದೆ. ಈ ಎರಡೂ ಬೆಕ್ಕುಗಳು ಸದಾ ಕಚ್ಚಾಡುತ್ತಲೇ ಇರುತ್ತವೆ. ಪುನುಗು ಬೆಕ್ಕು ರಾತ್ರಿಯಿಡೀ ಹೊಂಚು ಹಾಕುತ್ತಾ ಬೇಟೆಯಾಡುತ್ತೆ. ಈ ಬೆಕ್ಕು ನೋಡಲು ಮುಂಗುಸಿಯಂತೆ ಕಾಣುತ್ತೆ. ದಟ್ಟ ಕಾಡಿನಲ್ಲಿ ಹೆಚ್ಚಾಗಿ ಕಂಡುಬರುತ್ತಿದ್ದ ಪುನುಗು ಬೆಕ್ಕು ಈಗ ಹವಾಮಾನ ವೈಪರೀತ್ಯದಿಂದ ಅಳಿವಿನಂಚಿನಲ್ಲಿವೆ. ಆದ್ದರಿಂದಲೇ ಅರಣ್ಯ ಇಲಾಖೆ ಈ ಪ್ರಾಣಿಯ ಮೇಲೆ ನಿಗಾ ಇಟ್ಟಿದೆ. ಇಂಡೋನೇಷಿಯಾ, ಮಲೇಷಿಯಾ ದೇಶಗಳಲ್ಲಿ ಈ ಬೆಕ್ಕಿಗೆ ಹೆಚ್ಚಿನ ಬೇಡಿಕೆ ಇದೆ. ಪಶ್ಚಿಮ ಘಟ್ಟ ಶ್ರೇಣಿಗಳಲ್ಲಿ ಇದರ ಕುರುಹು ಲಭಿಸುತ್ತದೆ. ತಿರುಮಲ ಸನ್ನಿಧಿಯಲ್ಲಿ ಶುಕ್ರವಾರದ ದಿನ ಅಭಿಷೇಕವಾದ ನಂತರ ನಡೆಯುವ ತಿರುವಾಭರಣ ಅಲಂಕಾರಕ್ಕೂ ಮುನ್ನ ಪಚ್ಚೆ ಕರ್ಪೂರದಿಂದ ನಾಮಧಾರಣೆ, ಅಂದರೆ ಎರಡು ಬಿಳಿ ನಾಮಗಳನ್ನ ಎಳೆದು ಮಧ್ಯ ಕಸ್ತೂರಿ ತಿಲಕವನ್ನ ಇಡಲಾಗುತ್ತದೆ. ನಂತರ ಪುನುಗು ಬೆಕ್ಕಿನ ತೈಲವನ್ನ ತಿಮ್ಮಪ್ಪನ ಮುಖಕ್ಕೆ ಹಚ್ಚಲಾಗುತ್ತದೆ. ಇದರಿಂದ ವೆಂಕಟೇಶ್ವರನ ಮುಖ ಫಳಫಳ ಹೊಳೆಯುತ್ತದೆ. ದೇವರ ಮುಂದಿರುವ ದೀಪದ ಕಾಂತಿಗೂ ಪುನುಗು ಬೆಕ್ಕಿನ ತೈಲ ಹಚ್ಚಿದ ನಂತರ ಸ್ವಾಮಿಯ ಮುಖ ಜೀವಂತ ಕಳೆ ಪಡೆದುಕೊಳ್ಳುತ್ತೆ. ಪುನುಗು ತೈಲಕ್ಕಾಗಿ ಅಂತಲೇ ತಿರುಮಲದಲ್ಲಿ ಪುನುಗು ಬೆಕ್ಕುಗಳನ್ನ ಸಾಕಲಾಗಿದೆ. ಬಹಳ ಉಷ್ಣತೆ ಇದ್ದಾಗ ಪುನುಗು ಬೆಕ್ಕುಗಳು ಮರಕ್ಕೆ ತನ್ನ ಮೈಯನ್ನ ಉಜ್ಜಿಕೊಳ್ಳುತ್ತದೆ. ಆಗ ಆ ಬೆಕ್ಕಿನ ಜನನಾಂಗದಿಂದ ಸ್ರವಿಸುವ ತೈಲ ಮರಕ್ಕೆ ಅಂಟಿಕೊಳ್ಳುತ್ತದೆ. ಅದರಿಂದ ಪುನುಗು ಬೆಕ್ಕಿನ ಮುಂದೆ ಗಂಧದ ಮರ ಅಥವಾ ಚಂದನ ಮರದ ತುಂಡನ್ನ ಇಡಲಾಗುತ್ತದೆ. ಒಂದು ಸಲಕ್ಕೆ 2ರಿಂದ 3 ಗ್ರಾಂ ತೈಲ ಸಿಗುತ್ತದೆ. ತೈಲವನ್ನು ಮರದಿಂದ ಪ್ರತ್ಯೇಕಿಸಿ ಸಂಸ್ಕರಿಸಿ ವಾರಕ್ಕೊಮ್ಮೆ ನಡೆಯುವ ಅಭಿಷೇಕದ ನಂತರ ಸ್ವಾಮಿಗೆ ಹಚ್ಚಲಾಗುತ್ತದೆ. ಈ ಪದ್ಧತಿಯು ಸಾವಿರಾರು ವರ್ಷಗಳಿಂದ ನಡೆಯುತ್ತಾ. ಪುನುಗು ಬೆಕ್ಕು ಜನನಾಂಗದ ಗ್ರಂಥಿಯಿಂದ ಸುಗಂಧ ದ್ರವ್ಯ ಬಿಡುಗಡೆ ಮಾಡುತ್ತದೆ. ಹಳದಿ ಬಣ್ಣದಿಂದ ಕೂಡಿರುವ ಸುವಾಸನೆಯುಕ್ತ ಇದರ ಮೂತ್ರ ಜೇನುತುಪ್ಪದಂತಿರುತ್ತದೆ. ಇದನ್ನು ಸುಗಂಧ ದ್ರವ್ಯಗಳಲ್ಲಿ ಪರಿಮಳ ಹೆಚ್ಚಿಸುವ ವಸ್ತುವಾಗಿ ಬಳಕೆ ಮಾಡಲಾಗುತ್ತದೆ. ಪುನುಗು ಬೆಕ್ಕಿನ ತೈಲದಲ್ಲಿ 64 ಪುಷ್ಪಗಳ ದ್ರವ್ಯವಿರುತ್ತದೆ. ಇದರಿಂದ ಈ ತೈಲವನ್ನ ಅರ್ಪಿಸಿದರೆ 64 ಹೂಗಳನ್ನು ಅರ್ಪಿಸಿದಷ್ಟೇ ಪುಣ್ಯ ಬರುತ್ತದೆ ಎಂದು ಶಾಸ್ತ್ರದಲ್ಲಿ ಉಲ್ಲೇಖವಿದೆ. ಈ ಸೇವೆಗಾಗಿ ಅಂದಿನ ವಿಜಯನಗರ ಸಾಮ್ರಾಜ್ಯದ ಸಾಮ್ರಾಟ್ ಶ್ರೀ ಕೃಷ್ಣದೇವರಾಯ 1,000 ಚಿನ್ನದ ವರಹಗಳನ್ನು ಮುಡಿಪಾಕಿಟ್ಟಿದ್ರು. ಈ ದುಡ್ಡಿನಲ್ಲಿ ಪುನುಗು ಬೆಕ್ಕಿನ ಸಾಕಾಣಿಕೆ, ನಿರ್ವಹಣೆ, ತೈಲ ಸಂಗ್ರಹಣೆ ಮುಂತಾದ ಕೆಲಸಗಳನ್ನ ಮಾಡಲಾಗುತ್ತಿತ್ತು. ಪುನುಗು ಬೆಕ್ಕಿನ ತೈಲ ಆಯುರ್ವೇದಿಕ್ ಗುಣವನ್ನು ಕೂಡ ಹೊಂದಿದೆ.
ಪಿತ್ತ ಶಾಮಕವಾಗಿ ಇದು ಕೆಲಸ ಮಾಡುತ್ತದೆ. ಉಷ್ಣತೆಯನ್ನು ಸಮತೋಲನದಲ್ಲಿ ಇಡುತ್ತದೆ. ತಿಮ್ಮಪ್ಪನ ಗರ್ಭಗುಡಿಗೆ ಕಿಟಕಿಗಳಿಲ್ಲ. ಹೊರಗಿನ ಪಂಚಭೂತಗಳಿಂದ ಶ್ರೀನಿವಾಸನ ಮೂರ್ತಿಗೆ ಯಾವುದೇ ಮಾಲಿನ್ಯವಾಗಬಾರದು ಎಂದು ಈ ನಿಯಮವನ್ನು ಪಾಲಿಸಲಾಗುತ್ತಿದೆ. ಸದಾಕಾಲ ಪೂಜೆ ನಡೆಯುತ್ತದೆ. ಧೂಪ ದೀಪಗಳ ಉಷ್ಣತೆ ಸದಾಕಾಲ ಇರುತ್ತದೆ. ಸ್ವಾಮಿಗೆ ಉಷ್ಣ ಹೆಚ್ಚಾಗದೇ ಇರಲಿ ಎಂದು ಚಂದನವನ್ನು ಲೇಪಿಸಲಾಗುತ್ತದೆ ಮತ್ತು ಪುನಗು ಬೆಕ್ಕಿನ ತೈಲವನ್ನು ಹಚ್ಚಲಾಗುತ್ತದೆ. ಇವಿಷ್ಟು ಪ್ರಾಥಮಿಕವಾಗಿ ಬಹುತೇಕರಿಗೆ ತಿಳಿದಿದೆ. ಇಡೀ ಜಗತ್ತಿನಲ್ಲಿ ಬೆಕ್ಕನ್ನ ಯಾರೂ ಕೂಡ ಪೂಜ್ಯನೀಯವಾಗಿ ನೋಡೋದಿಲ್ಲ. ಆದರೆ ಆ ಬೆಕ್ಕಿನಿಂದ ಸ್ರವಿಸುವ ತೈಲವನ್ನ ಪರಮ ಪೂಜ್ಯನೀಯ ಪವಿತ್ರ ಭಾವದಿಂದ ಆ ಭಗವಂತನಿಗೆ ಅರ್ಪಿಸಲಾಗುತ್ತೆ. ಈ ಪದ್ಧತಿ ಶುರುವಾಗೋಕೆ ಕಾರಣ ಏನಿರಬಹುದು ಅನ್ನೋದನ್ನ ಗ್ರಂಥಗಳಲ್ಲಿ, ಪುರಾಣ ಕಥನಗಳಲ್ಲಿ ಹುಡುಕಾಡಿದ್ರೆ ಅದು ನಮ್ಮನ್ನ ಸಮುದ್ರ ಮಂಥನದತ್ತ ಕೊಂಡೊಯ್ಯುತ್ತೆ. ಬೆಕ್ಕು ಯಾವ ದೇವರಿಗೆ ಸಂಬಂಧಿಸಿದ್ದು, ಯಾವ ದೇವತೆಯ ವಾಹನವಿರಬಹುದು ಅನ್ನೋ ಗೊಂದಲ, ಕುತೂಹಲವಂತೂ ಇದ್ದೇ ಇದೆ. ಪುರಾಣಗಳ ಪ್ರಕಾರ ಬೆಕ್ಕು ಅಲಕ್ಷ್ಮಿಯ ವಾಹನ. ಸಾಗರ ಮಂಥನದ ಸಮಯದಲ್ಲಿ ಲಕ್ಷ್ಮೀದೇವಿಯ ಮುಂದೆ ಅವಳ ಅಕ್ಕ ಅಲಕ್ಷ್ಮಿ ಅಂದರೆ ದರಿದ್ರ ಲಕ್ಷ್ಮಿ ಅವತಾರವೆತ್ತಿದಳು. ಅವಳು ಸಮುದ್ರದಿಂದ ರಾಕ್ಷಸರೊಂದಿಗೆ ಹೊರಬಂದಿದ್ರಿಂದ ಅವಳು ರಾಕ್ಷಸ ಶಕ್ತಿಗಳ ಆಶ್ರಯವನ್ನ ಕಂಡುಕೊಂಡಳು. ಆದರೆ ಲಕ್ಷ್ಮೀದೇವಿಯು ಭಗವಂತ ವಿಷ್ಣುವಿನ ಆಶ್ರಯವನ್ನ ಕೋರಿದಳು. ಹಾಗಾಗಿ ಅಲಕ್ಷ್ಮಿಯನ್ನು ಅನರ್ಹವೆಂದು ಪರಿಗಣಿಸಲಾಯಿತು. ಲಕ್ಷ್ಮಿಯನ್ನು ಸಂಪತ್ತಿನ ದೇವತೆಯಾಗಿ ಪೂಜಿಸಲಾಯಿತು. ಆ ಸಮಯದಲ್ಲಿ ಅಲಕ್ಷ್ಮಿಯ ಜೊತೆ ಬಂದಿದ್ದ ಬೆಕ್ಕನ್ನು ಅಲಕ್ಷ್ಮಿಯ ವಾಹನವೆಂದು ಪರಿಗಣಿಸಲಾಯಿತು. ಅದು ಯಾವುದೇ ದೇವತೆಯ ವಾಹನವಾಗದಂತೆ ಶಾಪಗ್ರಸ್ತವಾಯಿತು. ಹೀಗಾಗಿ ಅಲಕ್ಷ್ಮಿಯ ವಾಹನವಾಗಿರುವುದರಿಂದ ಮನೆಗೆ ಬೆಕ್ಕಿನ ಆಗಮನವನ್ನು ಕೆಟ್ಟ ಶಕುನವೆಂದು ಇಂದಿಗೂ ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ಬೆಕ್ಕನ್ನ ಸಾಕುವುದು ಕೂಡ ಅಶುಭವೆಂದು ಕಟಿಬದ್ಧ ಸಂಪ್ರದಾಯಸ್ಥರು ನಂಬುತ್ತಾರೆ. ಮತ್ತೊಂದು ಪೌರಾಣಿಕ ಕಥೆಯಂತೆ ಬೆಕ್ಕನ್ನು ರಾಹುವಿನ ವಾಹನವೆಂದು ಕರೆಯಲಾಗುತ್ತದೆ. ಜ್ಯೋತಿಷ್ಯದಲ್ಲಿ ರಾಹುವನ್ನು ಅಶುಭ ಗ್ರಹವೆಂದು ಪರಿಗಣಿಸಲಾಗುತ್ತೆ. ರಾಹು ಯಾವಾಗಲೂ ಜೀವನದಲ್ಲಿ ಸಮಸ್ಯೆಗಳನ್ನ ತರುತ್ತಾನೆ. ಅದಕ್ಕಾಗಿಯೇ ಬೆಕ್ಕನ್ನು ಸಹ ಅಶುಭವೆಂದು ಪರಿಗಣಿಸಲಾಗುತ್ತೆ. ರಾಹು ಯಾವಾಗಲೂ ನೆರಳು ಗ್ರಹಗಳು ಮತ್ತು ಅಸುರ ಶಕ್ತಿಗಳೊಂದಿಗೆ ಸಂಬಂಧ ಹೊಂದಿದ್ದಾನೆ. ರಾಹು ಸಮುದ್ರ ಮಂಥನದಲ್ಲಿ ಅಮೃತಕ್ಕಾಗಿ ದೇವಾನು ದೇವತೆಗಳು ಮತ್ತು ಅಸುರರ ನಡುವೆ ನಡೆದ ಹೋರಾಟದ ನಂತರ ಹುಟ್ಟಿಕೊಂಡ. ಆತನ ವಾಹನ ಬೆಕ್ಕಾಗಿರುವ ಕಾರಣ ಅದಕ್ಕೆ ಅಶುಭ ಹಣೆಪಟ್ಟಿ ಸಿಕ್ಕಿದೆ. ರಾಹು ದುರ್ಘಟನೆಗಳಿಗೆ ಕಾರಣವಾಗ್ತಾನೆ. ಹಾಗಾಗಿ ಬೆಕ್ಕು ರಸ್ತೆ ದಾಟಿದ್ರೆ ಅದು ಅಶುಭವೆಂದು ಜನರು ನಂಬುತ್ತಾರೆ. ಇದರಿಂದ ದುರ್ಘಟನೆ ಸಂಭವಿಸಬಹುದೆಂದು ಜನರು ಭಯಗೊಳ್ತಾರೆ. ಕಪ್ಪು ಬಣ್ಣವನ್ನ ಶನಿ ಎಂದು ನಂಬಲಾಗಿದೆ. ಶನಿ ಕರ್ಮಕ್ಕೆ ತಕ್ಕಂತೆ ಶಿಕ್ಷೆ ನೀಡ್ತಾನೆ. ಇದೇ ಕಾರಣಕ್ಕೆ ಕಪ್ಪು ಬೆಕ್ಕನ್ನ ಮತ್ತಷ್ಟು ಅಶುಭವೆಂದು ಪರಿಗಣಿಸಲಾಗುತ್ತೆ. ಇಷ್ಟೇ ಅಲ್ಲ, ಬೆಕ್ಕು ಅಳುವುದು ಕೂಡ ಕೆಟ್ಟ ಶಕುನವೆಂದೇ ಪರಿಗಣಿಸಲಾಗಿದೆ.
ಬೆಕ್ಕು ಎಲ್ಲೆಲ್ಲಿ ಅಳುತ್ತದೆಯೋ ಅಲ್ಲಿ ಯಾವುದೋ ಅಶುಭ ಘಟನೆಗಳು ನಡೆಯುತ್ತೆ ಎಂದು ನಂಬಲಾಗಿದೆ. ಯಾವುದಾದ್ರೂ ಶುಭ ಕಾರ್ಯಕ್ಕೆ ಹೊರಡುವಾಗ ಬೆಕ್ಕು ಕಣ್ಣಿಗೆ ಬಿದ್ದರೆ ಕೆಲಸದಲ್ಲಿ ಯಶಸ್ಸು ಸಿಗೋದಿಲ್ಲ ಅನ್ನೋ ನಂಬಿಕೆ ಇಂದಿಗೂ ಹಾಗೆ ಉಳಿದುಕೊಂಡಿದೆ. ಬೆಕ್ಕು ಅಶುಭ ಎನ್ನುವ ವಿಜ್ಞಾನದಲ್ಲಿ ಯಾವುದೇ ಕಾರಣವಿಲ್ಲ. ನೈರ್ಮಲ್ಯದ ವಿಷಯದಲ್ಲಿ ಬೆಕ್ಕನ್ನು ದೂರವಿಡುವಂತೆ ಸಲಹೆ ನೀಡಲಾಗುತ್ತದೆ. ಯಾಕೆಂದ್ರೆ ಬೆಕ್ಕು ಸಣ್ಣ ಪ್ರಾಣಿ ಮತ್ತು ಇಲಿಗಳನ್ನ ತಿನ್ನುತ್ತದೆ. ಅವುಗಳ ಮೂಲಕ ರೋಗಗಳು ಹರಡುವ ಅಪಾಯವಿದೆ. ಹಾಗಾಗಿ ಬೆಕ್ಕನ್ನು ಅಶುಚಿ ಎಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಇಂದಿಗೂ ಬೆಕ್ಕಿನ ಪುರಾಣ ಕಥೆಗಳನ್ನ ತಿಳಿದುಕೊಳ್ಳದೆ ಅಸಡ್ಡೆ ತಾತ್ಸಾರವಂತೂ ಬೆಳೆದುಕೊಂಡು ಬಂದಿದೆ. ಆದರೆ ಬೆಕ್ಕಿನ ಪ್ರಭೇದವಾದ ಪುನುಗು ಬೆಕ್ಕು ಮಾತ್ರ ಬೆಕ್ಕಿನ ಅದೃಷ್ಟ ಹಾಗೂ ಸಾಮರ್ಥ್ಯವನ್ನ ಇಡೀ ಪ್ರಕೃತಿಗೆ ತಿಳಿಸುತ್ತದೆ. ಅದೆಲ್ಲದಕ್ಕೂ ಕಾರಣನೇ ಶ್ರೀಮನ್ನಾರಾಯಣ. ಯಾಕೆಂದ್ರೆ ದರಿದ್ರ ಲಕ್ಷ್ಮಿಯು ದುಃಖಿತಳಾಗಿ ನಾರಾಯಣನ ಬಳಿಗೆ ಬಂದು ತನಗೆ ಬಂದೊದಗಿದ ದುಸ್ಥಿತಿಯನ್ನ ವಿವರಿಸುತ್ತಾ ವಿನಂತಿಸಿಕೊಳ್ತಾಳೆ. ಅಲಕ್ಷ್ಮಿಯ ಮನವಿಯನ್ನ ಆಲಿಸಿದ ನಾರಾಯಣ ಆಕೆಗೆ ವರವನ್ನ ನೀಡ್ತಾನೆ. ಎಲ್ಲಿ ನಿನ್ನನ್ನ ಆರಾಧಿಸುತ್ತಾರೋ ಅಲ್ಲಿ ನಾನೇ ನೆಲೆ ನಿಲ್ತೇನೆ, ನಿನ್ನ ನೆಚ್ಚಿಕೊಂಡಿರುವ ಎಲ್ಲದಕ್ಕೂ ನಾನೇ ಮುಂದಾಳುವಾಗ್ತೇನೆ. ಹಾಗಾಗಿ ದರಿದ್ರ ಲಕ್ಷ್ಮಿ ಲಾಭ ನಷ್ಟದ ಸಂಕೇತವಾದರೆ ಆಕೆಯ ವಾಹನವಾದ ಬೆಕ್ಕು ಕೂಡ ಇಂದಿಗೂ ಲಾಭ ನಷ್ಟದ ಸೂಚನೆಯೇ. ಬೆಕ್ಕು ಮರಿ ಹಾಕೋದನ್ನ ನೋಡಿದ್ರೆ ಅದೃಷ್ಟ, ಬೆಕ್ಕು ಸಾಯೋದನ್ನ ನೋಡಿದ್ರೆ ದರಿದ್ರ. ಆದರೆ ಇವೆರಡೂ ಸಂಗತಿಗಳು ಸುಲಭವಾಗಿ ಮನುಷ್ಯನಿಗೆ ಕಾಣಸಿಗೋದಿಲ್ಲ. ಒಂದು ವೇಳೆ ಕಾಣಿಸಿದರೆ ಆರ್ಥಿಕವಾಗಿ ಪ್ರಬಲರಾಗ್ತಾರೆ ಎನ್ನುತ್ತೆ ಶಾಸ್ತ್ರ. ಬೆಕ್ಕು ಮನೆ ಬಿಟ್ಟು ಹೋದ್ರೆ ಅದೃಷ್ಟ, ದೊಡ್ಡ ಬೆಕ್ಕು ಮನೆಗೆ ಬಂದು ನೆಲೆಸಿದ್ರೆ ಅನಾಹುತವೆಂದೇ ಪರಿಗಣಿಸಲಾಗಿದೆ. ಆದರೆ ಇಂದು ಜೀವಿ ಸೃಷ್ಟಿಯ ಬಗ್ಗೆ ಅವಲೋಕಿಸಿದ್ರೆ ಅಂತೆ ಕಂತೆಗಳನ್ನೆಲ್ಲ ಬದಿಗಿಟ್ಟು ಸರ್ವಂ ದೇವಮಯಂ ಎಂದು ಎಲ್ಲದರಲ್ಲೂ ಭಗವಂತನನ್ನ ಕಾಣಬೇಕು. ಎಲ್ಲವನ್ನೂ ಸಮಭಾವದಿಂದ ಪ್ರೀತಿಸಬೇಕು, ಪೂಜಿಸಬೇಕು. ಆಗ ಇಡೀ ಲೋಕವೇ ಆನಂದಮಯವಾಗಿ ಕಾಣಿಸುತ್ತೆ. ನಂಬಿಕೆ ಮೂಢನಂಬಿಕೆ ಎಲ್ಲವೂ ನಮ್ಮ ವಿವೇಚನೆಗೆ ಬಿಟ್ಟ ವಿಚಾರ. ಇಲ್ಲಿ ಇದೆ ಅಂದ್ರೆ ಇದೆ, ಇಲ್ಲ ಅಂದ್ರೆ ಇಲ್ಲ, ಆಗುತ್ತೆ ಅಂದ್ರೆ ಆಗುತ್ತೆ, ಸಾಧ್ಯವಿಲ್ಲವೆಂದ್ರೆ ಅಸಾಧ್ಯವಷ್ಟೆ. ಆದರೆ ಪ್ರತಿಯೊಂದರಲ್ಲೂ ಪಾಠ ಕಲಿಯೋದಕ್ಕೆ ಆ ಭಗವಂತ ಪ್ರತಿಯೊಂದರಲ್ಲೂ ಜೀವಂತವಾಗಿದ್ದಾನೆ. ಅದನ್ನ ಅರ್ಥೈಸ್ಕೊಳ್ಬೇಕಷ್ಟೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.